ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಾನೊಂದು ಶಾರ್ಟ್ಸಲ್ಲಿ ಹಾಕಿದೆ ಟೆಂಪಲ್ ಕನೆಕ್ಷನ್ ಬಗ್ಗೆ. ನಾನು ಆದಷ್ಟು ಟೆಂಪಲ್ಗಳ ಬಗ್ಗೆ ಒಂದು ಐತಿಹಾಸಿಕ ಆಗಿರ್ಬೋದು, ಅಲ್ಲಿರುವ ಪೌರಾಣಿಕ ಕಥೆ ಆಗಿರ್ಬೋದು, ಮತ್ತು ಪವಾಡಗಳು, ಮತ್ತು ಏನು ನೀವು ಬೇಡಿಕೆಗಳಂದರೆ ನಿಮ್ಮ ಬೇಡಿಕೆಗಳೇನಾದರೂ ಇದ್ದರೆ ಅದನ್ನು ಆ ದೇವರಿಗೆ ಏನು ಸಮರ್ಪಿಸಬೇಕು, ಮತ್ತು ಯಾವ ರೀತಿಯಾಗಿ ನಾವು ದೇವರ ಒಂದು ಬೇಗ ದೇವರಿಗೆ ಒಂದು ಹತ್ತಿರ ಆಗಬೇಕು ಅನ್ನೋದನ್ನು ನಾನು ಹೇಳ್ತೇನೆ ಅಂತ ಶಾರ್ಟ್ಸ್ ವೀಡಿಯೋಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ನಾನು ಫಸ್ಟ್ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಬಗ್ಗೆ ನಾನು ಒಂದು ಹೇಳಲಿಕ್ಕೆ ಈ ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಕಟೀಲು ದುರ್ಗಾ ಪರಮೇಶ್ವರಿ ಅಂದರೆ ನನಗೆ ತುಂಬ ಇಷ್ಟ, ಮತ್ತು ನಾನು ಆ ದೇವರನ್ನು ತುಂಬ ನಂಬ್ತೇನೆ. ನನ್ನ ಜೀವನದಲ್ಲಿ ತುಂಬ ಪವಾಡಗಳಾಗಿರ್ಬೋದು ಅಥವಾ ಏನು ಹೇಳ್ತಾರೆ, ನಾನು ನಂಬಿದ್ದು ಮತ್ತು ನಾನು ಪ್ರತಿಯೊಂದು ಬೇಡಿಕೆ ಇಟ್ಟಾಗ ತಾಯಿ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಿಶ್ವ ಪ್ರಖ್ಯಾತಿಯಾಗಿದೆ. ಹಾಗೆ ಕರ್ನಾಟಕದಲ್ಲಿ ತುಂಬ ಪ್ರಸಿದ್ಧಿಯಾದಂತಹ ಒಂದು ದೇವಿ ದೇವಸ್ಥಾನ ಕಟೀಲು ದೇವಸ್ಥಾನ. ಈ ಹಿಂದೆ ಜಾಬೆಲೆ ಎಂಬ ಋಷಿಮುನಿಗಳ ಒಂದು ಆಶ್ರಮ ಸ್ಥಳ ಆಗಿರುತ್ತದೆ. ಅವರು ಒಂದು ಧ್ಯಾನ ಮಾಡುವಾಗ ಅಥವಾ ಧ್ಯಾನದಲ್ಲಿ ಒಂದು ಮಗ್ನರಾಗಿರುವಾಗ ಲೋಕದ ಒಳಿತಿಗಾಗಿ ಅವರಿಗೆ ಒಂದು ಯಾಗ ಮಾಡುವಂತಹ ಪರಿಸ್ಥಿತಿ ಬರ್ತದೆ. ಸ್ವರ್ಗಕ್ಕೆ ಕಾಮಧೇನು ತರಲಿಕ್ಕೆ ಅಂತ ಹೇಳಿ ಹೋಗುವಾಗ ಅವರ ಮಗಳಾದಂತಹ ನಂದಿನಿಗೆ ಕರೀತಾರೆ, ನಾವು ಏನು ಭೂಲೋಕಕ್ಕೆ ಹೋಗಿ ಬರುವ ಅಂತ ಹೇಳಿ. ಕಾಮಧೇನು ಸ್ವರ್ಗದಲ್ಲಿ ಸಿಗ್ತಿಲ್ಲ, ಹಾಗಾಗಿ ನಾವು ಭೂಲೋಕಕ್ಕೆ ಹೋಗುವ ಅಂತ ಹೇಳಿ ಕರೆದಾಗ ನಂದಿನಿ ಆ ಭೂಲೋಕಕ್ಕೆ ನಾನೇಕೆ ಬರುವುದಂತ ಹೇಳಿ ಒಂದು ಸೊಕ್ಕಿನಿಂದ ಮಾತಾಡ್ತಾಳೆ. ಸಿಟ್ಟಾದ ಋಷಿಮುನಿಗಳು ಏನೋ ಒಂದು ಶಾಪ ಕೊಡ್ತಾರೆ, ನೀನು ಯಾವ ಭೂಲೋಕಕ್ಕೆ ನೀನು ಬರಲ್ಲ ಅಂತ ಹೇಳಿದ್ಯಾ, ಅದೇ ಭೂಲೋಕದಲ್ಲಿ ನೀನು ಹೋಗಿ ನದಿಯಾಗಿ ಹರಿ ಅಂತ ಹೇಳಿ ಅವರಿಗೊಂದು ಶಾಪ ಕೊಡ್ತಾರೆ ನಂದಿನಿಗೆ. ಆದ್ದರಿಂದ ನಂದಿನಿ, ಈಗ ನೀವು ನೋಡ್ಬೋದು ಕಟೀಲು ದೇವಸ್ಥಾನಕ್ಕೆ ಹೋದಾಗ ನಂದಿನಿ ಒಂದು ನದಿ ಹರಿತಾನೇ ಇರುತ್ತೆ. 16 ಮೈಲಿ ದೂರ ಇರುವ ಕನಕಗಿರಿ ಎಂಬ ಬೆಟ್ಟಕ್ಕೆ ಹೋಗಿ ನಂದಿನಿ ಒಂದು ತಪಸ್ಸು ಮಾಡ್ತಾಳೆ ದೇವಿಗೆ. ದೇವಿ ಪ್ರತ್ಯಕ್ಷಳಾಗಿ ನಾವು ಋಷಿಮುನಿಗಳು ಕೊಟ್ಟಂತಹ ಶಾಪವನ್ನು ಹಿಂತೆಗಿಲಿಕ್ಕೆ ಆಗಲ್ಲ, ಆದ್ದರಿಂದ ನಾನು ಕಾಲಕ್ರಮೇಣವಾಗಿ ನಾನೇ ಅಲ್ಲಿ ಬಂದು ನಿನ್ನ ಮಗಳಾಗಿ ನಾನು ಹುಟ್ಟುತ್ತೇನೆ ಅಂತ ಹೇಳಿ ಒಂದು ವರವನ್ನು ಕೊಟ್ಟಿರ್ತಾಳೆ. ಮತ್ತು ಅದೇ ಕ್ರಮೇಣವಾಗಿ ಮತ್ತೆ ತಾಯಿ ಬಂದು ಅಲ್ಲಿ ನೆಲೆ ಊರ್ತಾಳೆ ಅನ್ನೋದು ಒಂದು ನಂಬಿಕೆ ಮತ್ತು ವಾಡಿಕೆಯಾಗಿದೆ. ಯಾವಾಗ ಅರುಣಾಸುರ ಎಂಬ ರಾಕ್ಷಸ ಇರ್ತಾನೆ, ಅವನು ಒಂದು ಏನಂದರೆ ಶಿವನಿಗೆ ಒಂದು ಮೊರೆ ಹೋಗಿ ಅವನು ಭೂಲೋಕದಲ್ಲಿ ಅಂದರೆ ಯಾವುದೇ ದೇವತೆಗಳಾಗಲಿ ಎರಡು ಕಾಲಿರುವ ಅಥವಾ ನಾಲ್ಕು ಕಾಲುಗಳಿರುವ ಯಾವುದೇ ಒಂದು ಪ್ರಾಣಿಗಳಿಂದ ಅವನಿಗೆ ಸಾಯಿಸ್ಲಿಕ್ಕೆ ಆಗಲ್ಲ ಅಂತಹ ವರವನ್ನು ಅವನು ಶಿವನ ಹತ್ರ ತಪಸ್ಸು ಮಾಡಿ ಒಂದು ಪಡೆದುಕೊಂಡಿರ್ತಾನೆ. ಅದೇ ಸರಸ್ವತಿ ದೇವಿಯಿಂದ ಗಾಯತ್ರಿ ಮಂತ್ರವನ್ನು ಕೂಡ ಅವನು ಕಲಿತಾನೆ. ಹಾಗಾಗಿ ಅವನಿಗೆ ಯಾರು ಕೂಡ ಅವನನ್ನು ಸಾಯಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಅವನು ದೇವಲೋಕಕ್ಕೆ ಬರ್ಲಿಕ್ಕೆ ಅಂತ ಹೊರಟಾಗ ಎಲ್ಲ ದೇವತೆಗಳು ಏನು ಮಾಡ್ತಾರೆ, ಪಾರ್ವತಿಯನ್ನು ಮೊರೆ ಹೋಗ್ತಾರೆ. ಆಗ ಪಾರ್ವತಿ ದೇವಿ ಏನು ಮಾಡ್ತಾರೆ, ಅವನು ಇರುವಂತಹ ಒಂದು ಏನು ಹೇಳ್ತಾರೆ ಉದ್ಯಾನವನದ ಸುಂದರವಾದ ಮಹಿಳೆಯಾಗಿ ಒಂದು ಓಡಾಡ್ತಿರ್ತಾಳೆ. ಆ ಸುಂದರವಾದ ಒಂದು ಮಹಿಳೆಯನ್ನು ನೋಡಿ ಅರುಣಾಸುರ ಮನಸೋತು ಮದುವೆ ಆಗ್ಲಿಕ್ಕೆ ಅಂತ ಹೇಳಿ ಬರ್ತಾನೆ. ಆಗ ಮದುವೆಗೆ ಒಪ್ಕೊಳ್ಳೋದಿಲ್ಲ. ಮದುವೆಗೆ ಒಪ್ಕೊಳ್ಳ ಇಲ್ಲದ ಕಾರಣಕ್ಕಾಗಿ ಅವನೇನು ಮಾಡ್ತಾನೆ, ಅವನ ಒಂದು ಖಡ್ಗದಿಂದ ಹೊಡಿಲಿಕ್ಕೆ ಹೋದಾಗ ಅದೊಂದು ಕಲ್ಲಾಗ್ತದೆ. ಆ ಕಲ್ಲಲ್ಲಿ ಸಿಟ್ಟಲ್ಲಿ ಹೊಡಿಲಿಕ್ಕೆ ಹೋದಾಗ ಅದು ಎರಡು ತುಂಡಾಗಿ ಅಲ್ಲಿಂದ ದುಂಬಿಗಳು ಹೊರಗೆ ಬರ್ತದೆ. ಆ ದುಂಬಿ ರೂಪದಲ್ಲಿ ಹೊರಗೆ ಬಂದು ಆ ಒಂದು ದುಂಬಿ ದುರ್ಗೆಯಾಗಿ ಅರುಣಾಸುರನನ್ನು ಕೊಲ್ಲುವಂತಹದ್ದು ಒಂದು ಕಾಳಿ ರೂಪವಾಗಿ ತಾಳ್ತಾರೆ. ಹಾಗಾಗಿ ಎಲ್ಲ ದೇವತೆಗಳು ಅಲ್ಲಿ ಬಂದು ಒಂದು ಶಾಂತ ರೀತಿಯ ಆ ದೇವಿಗೆ ಒಂದು ಶಾಂತಿ ಮಾಡಲಿ ಎಂದು ಒಂದು ಎಳೆನೀರಿನ ಅಭಿಷೇಕವನ್ನು ಮಾಡ್ತಾರೆ. ದೇವಿ ಹೇಗೆಂದರೆ ರಾಕ್ಷಸರಿಗೆ ಅವಳು ದುರ್ಗೆ ಆಗಿ, ಹಾಗೆ ಅವಳ ಮುಂದೆ ಯಾರು ಶರಣರಾಗ್ತಾರೆ ಒಂದು ತಾಯಿಯ ರೂಪದಲ್ಲಿ ನಾವು ಕಟೀಲಮ್ಮನನ್ನು ನೋಡ್ಬೋದು. ಕಟೀಲು ಕ್ಷೇತ್ರದಲ್ಲಿ ಇವಾಗಲೂ ಕೂಡ ಅಷ್ಟೇ ನಂದಿನಿ ನದಿಗಳು ಹರಿತಾ ಇರ್ತದೆ. ನಾವು ಏನೇ ಹೋದರೆ ಕೂಡ ಅಲ್ಲಿ ನಾವೊಂದು ಸ್ನಾನ ಮಾಡಿದ ತಕ್ಷಣ ಅಥವಾ ಆ ನೀರುಗಳು ನಾವು ಚಿಮ್ಮಿಸಿಕೊಳ್ಳೋದ್ರಿಂದ ನಮ್ಮಲ್ಲಿರುವ ಎಲ್ಲ ಪಾಪಗಳನ್ನು ಕೂಡ ತೊಳೆದು ಹೋಗ್ತದೆ ಅನ್ನೋದೊಂದು ವಾಡಿಕೆ, ಮತ್ತು ಅದು ಸತ್ಯ ಕೂಡ. ಕಟೀಲು ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಂದರೆ ಕಟೀಲು ದೇವರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ನೀವು ಮಂಗಳೂರಲ್ಲಿ ನೋಡ್ಬೋದು, ಅದೊಂದು ಮಲ್ಲಿಗೆ ವಿಶೇಷವಾದಂತಹ ಮಲ್ಲಿಗೆ ಸಿಗ್ತದೆ. ಆ ಮಲ್ಲಿಗೆ ದೇವರಿಗೆ ತುಂಬ ಒಂದು ಇಷ್ಟ. ಸೊ ನೀವು ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನೀವು ದೇವಸ್ಥಾನಕ್ಕೆ ಹೋದರೆ ಮಲ್ಲಿಗೆ ಪೂಜೆ, ಹೂವಿನ ಪೂಜೆ ಅಂತ ಹೇಳಿ ಮಾಡಿಸ್ತಾರೆ. ದೇವಿಗೆ ತುಂಬ ಇಷ್ಟವಾದಂತಹ ಹೂವಿನ ಪೂಜೆ ಮಾಡಿಸ್ಬೋದು. ಮತ್ತು ಯಾರಿಗೆಲ್ಲ ತುಂಬ ಪ್ರಾಯ ಆದರೆ ಕೂಡ ಯಾವುದೇ ಒಂದು ಮದುವೆಗಳು ಸೆಟ್ ಆಗ್ತಿಲ್ಲ ಅಥವಾ ಮುರಿದು ಹೋಗ್ತಿದೆ ಅನ್ನೋರು ಆ ದೇವಿಗೆ ಒಂದು ಪಟ್ಟೆ ಸೀರೆ ಕೊಡ್ತೇನಂತೆ. ನಾವು ಮಾನವ ಜನ್ಮ ತಾಳಿದ ಮೇಲೆ ಕೂಡ ನಾವು ಮತ್ತೆ ತಾಯಿ ಗರ್ಭಕ್ಕೆ ಸೇರ್ತೇವೆ ಅಂದರೆ ಅದು ನಮ್ಮ ಕಟೀಲು ಕ್ಷೇತ್ರಕ್ಕೆ ಹೋದ ತಕ್ಷಣ ನಾವೊಂದು ತಾಯಿ ಗರ್ಭಕ್ಕೆ ಮತ್ತೆ ಸೇರಿದಂತಹ ಒಂದು ಅನುಭವ ಆಗ್ತದೆ. ಯಾಕಂದರೆ ತಾಯಿ ಒಂದು ಮಕ್ಕಳಿಗೋಸ್ಕರ ಕಾಯ್ತಿರ್ತಾಳೆ, ಹಾಗೆ ಮಕ್ಕಳು ಕೂಡ ನಾವು ತಾಯಿಗೋಸ್ಕರ ಕಾಯ್ತಿರ್ತೇವೆ. ಮತ್ತು ಇನ್ನೊಂದು ಮಹಾಲಕ್ಷ್ಮಿ ಅಂತ ಹೇಳಿ ಒಂದು ಆನೆ ಕೂಡ ಇದೆ. ಅದನ್ನು ನೋಡಲಿಕ್ಕೆ ಕೂಡ ಒಂದು ತಾಯಿ ರೂಪದಲ್ಲಿನೇ ಕಾಣ್ತೇವೆ. ಅಲ್ಲಿ ಹೋಗಿ ಒಂದು ಬ್ಲೆಸ್ ಸಿಕ್ಕಿದ್ರೆ ಅದೊಂದು ಎಷ್ಟು ಖುಷಿ ಆಗ್ತದೆ ಅಂದರೆ ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ. ಯಾರೆಲ್ಲ ಕಟೀಲು ದೇವಸ್ಥಾನಕ್ಕೆ ಹೋಗಿಲ್ಲ ಒಂದು ಸಲ ಭೇಟಿ ಕೊಡಿ. ಇಂತಹ ಪುಣ್ಯಕ್ಷೇತ್ರಗಳಿಗೆ ಮತ್ತೆ ನಾವು ಜೀವನದ ನೆಕ್ಸ್ಟ್ ಜನ್ಮ ಹುಟ್ಟುತ್ತೇವೆ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಜನ್ಮದಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ. ಇಂತಹ ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಮ್ಮ ಪಾಪಗಳನ್ನೆಲ್ಲ ತೊಳೆದುಕೊಂಡು ಬರುವುದು ಮಾನವದ ಒಂದು ಜನ್ಮ ಸಾರ್ಥಕ ಆಗ್ತದೆ. ಹಾಗಾಗಿ ಕಟೀಲು ಪುಣ್ಯಕ್ಷೇತ್ರಕ್ಕೆ ಹೋಗಿ ಅನ್ನಪ್ರಸಾದವನ್ನು ಸ್ವೀಕರಿಸಿ. ನೀವೆಲ್ಲೇ ಕೋಟಿ ಕೋಟಿ ಖರ್ಚು ಮಾಡಿದರೂ ಕೂಡ ಅಲ್ಲಿ ಕೊಡುವಂತಹ ಪ್ರಸಾದದ ಒಂದು ರುಚಿಯೇ ಬೇರೆ ಇರ್ತದೆ. ನೀವು ಮತ್ತೆ ಎಲ್ಲಿ ಊಟ ಮಾಡಿದರೂ ಕೂಡ ಆ ರೀತಿ ಒಂದು ರುಚಿಕರವಾದ ಊಟ ಎಲ್ಲಿಯೂ ಸಿಗಲ್ಲ. ಹಾಗಾಗಿ ಯಾರೆಲ್ಲ ಫಸ್ಟ್ ಟೈಮ್ ಹೋಗ್ತೀರಾ ಹೂವಿನ ಪೂಜೆಗಳ ಮೂಲಕ ತಾಯಿಯನ್ನು ಒಂದು ಆಶೀರ್ವಾದವನ್ನು ಪಡೆಯಿರಿ. ಇದ್ದೇನೆ ಎಂದು ಕೊರಗಬೇಡ, ನಾನಿದ್ದೇನೆ ಅಂತ ಹೇಳಿ ಸಾಂತ್ವನ ಕೊಡುವ ತಾಯಿ ದುರ್ಗಾ ಪರಮೇಶ್ವರಿ ದೇವಿ. ಹಾಗಾಗಿ ನೀವು ಸೋತಿದ್ದೇನೆ ಮತ್ತು ಯಾರು ಇಲ್ಲ ಅಂತ ಹೇಳಿ ಯಾವತ್ತೂ ಅನ್ಕೋಬೇಡಿ. ಶ್ರೀ ದುರ್ಗಾ ಪರಮೇಶ್ವರಿ ಕಟೀಲು ದೇವಸ್ಥಾನಕ್ಕೆ ಹೋಗಿ ನಿಮಗೆ ಒಂದು ತಾಯಿ ಸ್ವರೂಪಿಯಾದಂತಹ ದುರ್ಗಾ ಪರಮೇಶ್ವರಿ ದೇವಿ ಯಾವತ್ತೂ ಕೈ ಬಿಡುವುದಿಲ್ಲ. ನೀವು ನಂಬಿದ ದೇವರು ಯಾವತ್ತೂ ಕೈ ಬಿಡುವುದಿಲ್ಲ. ಹಾಗಾಗಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ಸ್ವಂತ ಮಕ್ಕಳಂತೆ ನಾವು ಅವರನ್ನು ಎಷ್ಟು ನೋಡುವ ತವಕ ಇರ್ತದೆ, ತಾಯಿಗೂ ಕೂಡ ತನ್ನ ಮಕ್ಕಳನ್ನು ನೋಡುವ ಅಥವಾ ಸೇರುವ ಒಂದು ತವಕ ಅವಳಿಗೂ ಕೂಡ ಅಷ್ಟೇ ಇರುತ್ತದೆ. ಹಾಗಾಗಿ ತಾಯಿ ನಮಗೋಸ್ಕರ ಕಾಯ್ತಾ ಇರ್ತಾಳೆ. ನೀವು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವಿಯ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ನೆಕ್ಸ್ಟ್ ಬೇರೆ ದೇವಸ್ಥಾನದ ಬಗ್ಗೆ ಮತ್ತು ಅದರ ಪವಾಡಗಳ ಬಗ್ಗೆ ಹೇಳಲಿಕ್ಕೆ ಬರ್ತೇನೆ. ಜೈ ಶ್ರೀರಾಮ್.